ಕನ್ನಡದ ಬಿಗ್ ಬಾಸ್ ಸೀಸನ್ 11 ಮತ್ತಷ್ಟು ರೋಚಕವಾಗಿದೆ. ವಾರದಿಂದ ವಾರಕ್ಕೆ ಟ್ವಿಸ್ಟ್ ಪಡೆದುಕೊಳ್ತಿದೆ. ಈ ವಾರ ಕೂಡ ಸುದೀಪ್ ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕಿಚ್ಚನ ಪಂಚಾಯಿತಿಯಲ್ಲಿ ಸ್ಪರ್ಧಿಗಳ ನಡುವಿನ ಆಕ್ರೋಶವು ಹೊರಬಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ Ugramm Manju ಸಿಕ್ಕಾಪಟ್ಟೆ ಸಿಟ್ಟಾಗಿದ್ದಾರೆ. ಏಕೆಂದರೆ ಎಲ್ಲ ಸ್ಪರ್ಧಿಗಳು ಮಂಜು ಮೇಲೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಆದ್ರೆ Ugramm Manju ಮಾತ್ರ ಒಬ್ಬರ ಮೇಲೆಯೇ ಅತಿ ಹೆಚ್ಚು ಕಿಡಿಕಾರಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, Shishir Shastry. ದೊಡ್ಡಮನೆಯ ಸ್ಪರ್ಧಿಗಳಿಗೆ ಇತರರ ಮೇಲಿರುವ ಅಭಿಪ್ರಾಯ ಹೇಳೋದಕ್ಕೆ ಅವಕಾಶ ನೀಡಲಾಗಿತ್ತು. ಅದು ಏನಂದ್ರೆ, ನಿಮಗೆ ಬೇಸರ ಮಾಡಿದ, ಇರಿಟೇಟ್ ಮಾಡಿದ ಸ್ಪರ್ಧಿಗಳ ಭಾವಚಿತ್ರಕ್ಕೆ ಗ್ಲೌಸ್ ಹಾಕೊಂಡು ನೇತು ಹಾಕಿರುವ ಚಂಡಿಗೆ ಹೊಡೆದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುವಂತೆ ತಿಳಿಸಲಾಗಿತ್ತು. ಹೀಗೆ ಶುರುವಾದ ಆಟದಲ್ಲಿ ಶಿಶಿರ್ ಮತ್ತು Ugramm Manju ಮಧ್ಯೆ ರೋಷಾವೇಶ ಹೊರಬಿದ್ದಿದೆ. ಟಾಸ್ಕ್ಗಳಲ್ಲಿ ಬೇಕಂತ ಟಾಂಟ್ ಮಾಡ್ತಾರೆ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತಾರೆ ಅಂತ Ugramm Manju ಬಗ್ಗೆ ಶಿಶಿರ್ ಕಮೆಂಟ್ ಮಾಡಿದ್ದಾರೆ. ಇದಕ್ಕೆ ಮಂಜು ತುಂಬಾನೇ ಅಗ್ರೆಸಿವ್ ಆಗಿದ್ದಾರೆ. ಹೇಗೆ ಬೇಕೋ ಹಾಗೆ ಮಾತನ್ನ ತಿರುಚ್ತಾರೆ. ಗೇಮ್ಗಳಲ್ಲಿ ಏನೂ ಕಿಸಿಯೋದಿಲ್ಲ. ಏನೇ ಮಾಡಿದ್ರೂ ನಾಲ್ಕು ಜನರ ಮುಂದೆನೇ ಇರ್ತಾರೆ. ಏನೇ ಇದ್ರೂ ಅಡ್ಗೆ ಮನೆಯಲ್ಲಿ ಇವರ ಆಟ, ಮತ್ತೆಲ್ಲೂ ಇಲ್ಲ. ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ದಡ್ಡರಿಲ್ಲ ಅಂತ ಚೆಂಡಿಗೆ ಜೋರಾಗಿಯೇ ಪಂಚ್ ಮಾಡಿ ಸಿಟ್ಟು ಹೊರಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಪಂಚಿಂಗ್ ಆಟ ಇಲ್ಲಿಗೆ ಮುಗ್ದಿಲ್ಲ. Chaithra Kundapura, ಮೋಕ್ಷಿತಾ ಕೂಡ Ugramm Manju ಮೇಲೆ ಸಿಟ್ಟಾಗಿದ್ದಾರೆ. ಇತ್ತ ರಜತ್ ಮೇಲೆ ಹನುಮಂತನ ಪಂಚಿಂಗ್ ಕೂಡ ಜೋರಾಗಿತ್ತು. ಬಿಗ್ ಬಾಸ್ ಮನೆಯ ಸದಸ್ಯರು ತಮ್ಮ ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ದೊಡ್ಡಮನೆ ಸ್ಪರ್ಧಿಗಳ ಯಾರ ಮನದಲ್ಲಿ ಸದ್ಯ ಏನೆಲ್ಲ ಓಡ್ತಿದೆ ಅನ್ನೋದು ತಿಳಿತಿಲ್ಲ. ಮತ್ತೊಂದೆಡೆ ದೊಡ್ಡಮನೆಯಲ್ಲಿ ಈ ವಾರ ಯಾರ ಮನೆಗೆ ಹೋಗ್ತಾರೆ ಅನ್ನೋದು ಕೂಡ ಕುತೂಹಲ ಕೆರಳಿಸಿದೆ.